ರಾಯಬಾಗ ಪಟ್ಟಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ. ರಾಯಬಾಗ ಜಗಜೀವನ್ ರಾವ್ ಭವನದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್ಎಸ್ ಸಂಪಗಾವಿ, ತಹಸೀಲ್ದಾರ್ ಸುರೇಶ್ ಮುಂಜೆ, ಡಿವೈಎಸ್ಪಿ ಪ್ರಶಾಂತ್ ಮುನ್ನಳ್ಳಿ ಉಪಸ್ಥಿತಿ. ರಾಯಬಾಗ ತಾಲೂಕಿನ ಸಾವಿರಾರು ಜನರು ಸರತಿ ಸಾಲಿನಲ್ಲಿ ನಿಂತು ಸಂಬಂಧಿಸಿದ ಅಧಿಕಾರಿಗಳಿಗೆ ಸಮಸ್ಯೆ ಅರ್ಜಿ ನೀಡಿದ ಜನ. ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಜನರ ಮಾತುಕತೆ, ಕೆಲವೊಂದು ಸಮಸ್ಯೆಗಳನ್ನ ವೇದಿಕೆ ಮೇಲೆ ಬಗೆಹರಿಸಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್. ಜಿಲ್ಲಾಧಿಕಾರಿಗಳಿಗೆ ಸಾಥ್ ನೀಡಿದ ತಾಲೂಕಾಡಳಿತ. ಸಾವಿರಾರು ಅರ್ಜಿಗಳನ್ನು ಸ್ವೀಕರಿಸಿದ ಜಿಲ್ಲಾಧಿಕಾರಿ ಹಾಗೂ ಅಧಿಕಾರಿಗಳು. ಜನಸ್ಪಂದನ ಕಾರ್ಯಕ್ರಮಕ್ಕೆ ರಾಯಭಾಗ ಕುಡಚಿ ಪೊಲೀಸರಿಂದ ಬಂದೋಬಸ್ತ್.
ತಮ್ಮಲ್ಲಿ ವಿನಂತಿ ಸರ್. ಹಾಗೆ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣವರ ಶಾಸಕರು, ಕುಡಚಿ ಮತಕ್ಷೇತ್ರ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಸನ್ಮಾನ್ಯ ಶ್ರೀ ಮಹಮ್ಮದ್ ರೋಷನ್.
ನಾನೇನು ಜಾಸ್ತಿ ಮಾತಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ನಾನು ಶಾಸಕನಾಗಿದ್ದ ಮೊದಲನೇ ಕಾರ್ಯಕ್ರಮ. ನೀವು ಎಂಥ ಸಮಸ್ಯೆಗಳನ್ನು ತಗೊಂಡು ಬರ್ತಾ.
ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಕುಡಚಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ತಮ್ಮಣ್ಣವರು, ಅದೇ ರೀತಿಯಾಗಿ ಚಿಕ್ಕೋಡಿ ನಮ್ಮ ತಾಲೂಕಾ ಮಟ್ಟದ ಜನಸ್ಪಂದನ.
ರಾಯಬಾಗ್ ಶಾಸಕರು ದುರ್ಯೋಧನ್ ಐಹೊಳೆ ಸಾಹೇಬ್ರೆ, ಕುಡಚಿ ಶಾಸಕರು.
ದಯವಿಟ್ಟು ಎಲ್ಲ ಆಹ್ವಾನವನ್ನು ಕೊಡ್ತಕ್ಕಂಥವ್ರು.
ಅದಕ್ಕೆ ನಮ್ಮ ತಾಲೂಕಿನ ಎರಡೂ ಮತಕ್ಷೇತ್ರದ ಬರ್ತಕ್ಕಂಥ ಅಖಂಡ ತಾಲೂಕಿನ ಎಲ್ಲ ರೈತ ಬಾಂಧವರು ಮತ್ತು ಯುವಕರ ಕುಂದುಕೊರತೆಯ ಒಂದು
ಜಿಲ್ಲಾಧಿಕಾರಿಗಳು ಮಾನ್ಯ SP ಸಾಹೇಬರು, ಮಾನ್ಯ CO ಸಾಹೇಬರ ಒಂದು ನೇತೃತ್ವದಲ್ಲಿ
ಇವತ್ತು ನಮ್ಮ ರಾಯಬಾಗ ತಾಲೂಕಿಗೆ ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಯುವ ಅಧಿಕಾರಿ, ಆಕ್ಟಿವ್ ಅಧಿಕಾರಿಗಳಾದಂಥ ಮತ್ತು ನಮ್ಮ ಬೆಳಗಾವಿ ಅಖಂಡ ಜಿಲ್ಲೆಯ DC ಅವರಾದಂಥ ರೋಷನ್ ಸರ್ ಅವರಿಗೆ ನಮ್ಮ ತಾಲೂಕಿನ ವತಿಯಿಂದ, ಎರಡೂ ಕ್ಷೇತ್ರದ ವತಿಯಿಂದ ಅವರಿಗೆ ಸ್ವಾಗತವನ್ನ ಮಾಡಿಕೊಂಡು, ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಶಿಂದೆ ಸರ್ ಅವರೇ ಹಾಗೂ ನಮ್ಮ ಕುಡಚಿ ಕ್ಷೇತ್ರದ ಯುವ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಮಹೇಶಣ್ಣ ತಮ್ಮನವರವರೇ ಹಾಗೂ.
ಬಿತ್ತಾನ ಬೆಳಿ ಎಲ್ಲ ಮಾಡಿದನ್ರಿ. ಮುಂದ್ ನಾವ ಕೇಳಾಕ್ ಹೋಗೋಣ, ನಮ್ಮ ಮ್ಯಾಗ ಹಿರಿಯಾಡಕತ್ತ, ಕೊಡ್ಲಿ ಕುಡುಗೋಲ ಬೀಸಾಡಕತ್ತ, ಖಾರ ಒಗ್ಯಾಕತ್ತ, ನಮಗ್ ಕಲ್ಲುಗಳು ಕೂತಿದಾವ್ರಿ. ಮತ್ತ್ ಇಟ್ಟೆಲ್ಲ ಮಾಡಿ ಎಲ್ಲ ನಾವು ಅಡ್ಮಿಟ್ ಇದ್ದೆವು.
ಎಲ್ಲ ಅಡ್ಮಿಟ್ ಇದ್ರಿ ದವಾಖಾನ್ಯಾಗ. ನಮ್ಮ ಹೊಲ ನಮಗ ಕೊಡುವಲ್ರ, ನಮಗ ಹೊಲ ನಮಗ ಕೊಡುವಲ್ರಿ. ನಾವ್ ಬೆಳಿ ಮಾಡಿದ್ದ ನಮಗ ಹೊಲ್ದಾಗ ಬರುಕೊಡಲ್ರವ.
ನಮಗ ನಾವು ನಮ್ಮ ಹೊಲ ನಮಗ್ ಕೊಡುವಲ್ರಿ, ಹಿಂಗ ತಕರಾರು ಮಾಡಾಕತ್ತಾನು.
ಮತ್ತೆ ಈಗ 20 ವರ್ಷದಿಂದ ನಾವು ಹೊಲ ಮಾಡ್ಕೋತ ಬಂದಾರ್ರಿ. ಈಗ ಮತ್ತೆ ಇವ್ರು ಬಂದ ನಮಗ್ ದಾದಾಗಿರಿ ಮಾಡ್ತಾರ. ನಮ್ಗೆ ಯಾರು ಹಾಯಿ ಕೊಡುವಾರ ಬಿಡು ಕೊಡುವಾರ್ರಿ.
ಇಲ್ಲಿ DC ಸಾಹೇಬ್ರ ಕಡೆ ಹೋಗಿರಿ, ಏನಾಯ್ತ್ರಿ? ಏನಂದ್ರು?
70 ವರ್ಷ ಆತ್ರಿ.
ಒಬ್ರು ಮಾತಾಡ್ರಿ.
ಹೊಲಗಳು ಅದಾರ ನಮ್ಮ ಹಿರಿಯರ್ ಮಾಡಿದ್ರು. ಹಿರಿಯರ್ ಮಾಡಿದ್ರು 70 ವರ್ಷದಿಂದ ನಮ್ಮ ಮಾವ ಅದು ಮಾಡ್ಕೊಂಡ್ ಬಂದಿರಿ ಅದು ಹೊಲ. ಮತ್ತೆ ಈಗ ಬಂದ ನಾವು ಹೋಗಿದ್ರಿ, ಮಳೆ ಅದು ಆಗೈತೆ ನಾವು ಹೋಗಿದಿಲ್ರಿ. ಈಗ ಅವರೆಲ್ಲ ಒಂದ್ ವರ್ಷ ಆತ್ರಿ, ಈಗ ಬೆಳಿ ಮಾಡ್ಕೊಳತಾರ್ರಿ ಹುಬ್ರಟ್ಯಾರ್ರಿ ಹಿಂಗಪ್ಪ ಅಂತ ಹೇಳ್ರಿ. ಅವ್ರ ಬೆಳಿ ಮಾಡ್ಕೊಳತಾರ್ರಿ. ಮತ್ತೆ ನಾವು ಹೋಗೋಣ, ನಮ್ಮದೈತಿರಿ ನಮ್ಮದೈತಿ ಅಂತ ಹೇಳಿ ನಮ್ಮನ್ನ ಬಡದೆಲ್ಲ ಹೊಡೆದ ಹೋಗ್ಯಾರ.
ಬಡ್ಯಾಕ ಹೊಡ್ಯಾಕ ಮಾಡ್ಯಾರ್ರಿ.
ಈಗ 5 ಮಂದಿ 8 ಮಂದಿ ನಾ ತಲೆ ಹೊಡೆದ ಎಲ್ಲ ಕಲ್ಲು ಉಗ್ದ ಅಡ್ಮಿಟ್ ಮಾಡಿದ್ರಿ ನಾವು ಸರ್ಕಾರ ದವಾಖಾನ್ಯಾಗ ರಾಯಬಾಗ್ರಿ. ಸರ್ಕಾರದಾಗ ಅಡ್ಮಿಟ್ ಮಾಡೋಣ ಈಗೆಲ್ಲ ಆರಾಮಾಗಿ ಬಂದಾರ್ರಿ ಈಗ. ಮತ್ತೆ ಈಗ ನಮ್ಮದು ಏನೋ ಇದು ಡಿಶ್ ಬಂದಿದ್ರಿ ನಾವು. ಡಿಶ್ ಬಂದ್ರ.
ಇದ್ರಿ ಇಲ್ಲಿ ಬಂದದಕ್ಕಾಗಿ ನಿಮ್ಗೆ ಜಿಲ್ಲಾಧಿಕಾರಿಗಳು ಏನು ಹೇಳಿದರು?
ಗ್ರಾಮದಿಂದ ಬಂದಿದ್ದೆವು. ಅಲ್ಲಿ ಮೊರಬ ಗ್ರಾಮದಾಗ ಇವತ್ತು ಮೀಟರ್ ಬಡ್ಡಿ ಹಾವಳಿ ಹೆಚ್ಚಾಗೈತಿ. ಅಲ್ಲಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟನು ಪೊಲೀಸ್ ಇಲಾಖೆಯವರು ಸ್ಪಂದಿಸುತ್ತಿಲ್ಲ. ಆ ಕಂಪ್ಲೇಂಟ್ ಕೊಟ್ರೆ ಅವರು ಮೀಟರ್ ಬಡ್ಡಿ ಯಾರು ಆಡ್ತಾರಲ್ಲ ಅವ್ರ ಹೆಸರ್ಲೇನು ಕಂಪ್ಲೇಂಟ್ ಮಾಡೈತಿ. ಈಗ ಇವರು ಈಗಾಗಲೇ ಕಂಪ್ಲೇಂಟ್ ಮಾಡಿದಾರೆ. ಆಯ್ತಾ, ನಾನು ನನ್ನ ಹೆಂಡತಿ ನಮಗೆ ಗೊತ್ತಿಲ್ದನ 1 ಲಕ್ಷ ರೂಪಾಯಿ ತೊಗೊಂಡ ಸುಮಾರು 4 ಲಕ್ಷ ರೂಪಾಯಿ ವಾರಕ್ಕೆ 16,000 ರೂಪಾಯಿ ಅಂತ ಕೊಟ್ಟಿದ್ದಾಳೆ. ಕೊಟ್ಟರು ಕೂಡ ಅವಳನ್ನ ನಿನಗಿಲ್ಲ, ನೀನು ನನಗೆ ಚೆಕ್ ಕೊಟ್ಟಿದಿ, ನಿನ್ನ ಇನ್ನೂ ನಿನ್ನ ಬಿಡಂಗಿಲ್ಲ ಅಂತೇಳಿ ಹೆದರ್ಸನ. ಇವತ್ತು ಘಟಪ್ರಭಾ ದವಾಖಾನೆ ಒಳಗೆ 3 ದಿವಸದಿಂದ ದವಾಖಾನೆ ಒಳಗೆ ಅಡ್ಮಿಟ್ ಮಾಡಿದೆವು. ಅದೇ ರೀತಿ ಇನ್ನೊಂದು ಇಬ್ಬರು ಮಂದಿ ಮಾದೇವಿ.
ಗ್ರಾಮದ ದಲಿತ ಜನಾಂಗ ಸೇರಿದವರಾಗಿರ್ತೀವಿ. ನಮ್ಮ ಪೂರ್ವಜರು ಏನ್ರಿ 60 ವರ್ಷದಿಂದ ರಾಯಬಾಗ ತಾಲೂಕಿನ ಹುಬ್ಬರವಾಡಿ ಗ್ರಾಮದಾಗ ಶ್ರೀ ಕಟಕಬಾವಿ ಸರ್ವೋತ್ತಮ ಬೇಸಾಯ ಸಹಕಾರ ಸಂಘದ ಒಂದು ಸೊಸೈಟಿ ಒಂದು ಸ್ಥಾಪನೆ ಮಾಡ್ಕೊಂಡ ಅಲ್ಲಿಂದ ಕಬ್ಜಾಮ ಸಾಗುವಳಿ ಮಾಡ್ಕೊತ ಬಂದಿದ್ರು. ಕಬ್ಜಾ ಸಾಗುವಳಿ ಮಾಡ್ಕೊತ ಬಂದಿರೋ ಭೂಮಿ ಏನು ಮಾಡ್ತಾರೋ ನಮ್ಮ ಸದಸ್ಯರಿಗೆಲ್ಲ ಹಂಚ್ಬೇಕಂತ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತಾರೆ. ಸರ್ಕಾರಕ್ಕೆ ಮನವಿ ಮಾಡ್ಕೊಳಕ್ಕೆ ಏನು ಮಾಡ್ತಾರೋ ಸರ್ಕಾರದವರು ಒಂದು ಅರ್ಧ ಜಮೀನು ಅರ್ಧ ಸರ್ವೆ ನಂಬರ್ಗಳನ್ನ ಏನು ಮಾಡ್ತಾರೋ ಎಲ್ಲ ನಮ್ಮ ದಲಿತ ಜನಾಂಗ ಸರ್ವೆ ಇದ್ರಾಗ ಏರ್ಸ್ಬಿಡ್ತಾರೆ, ಉತ್ತಾರದಾಗ ಏರ್ಸ್ಬಿಡ್ತಾರೆ.
ಈಗಾಗಲೇ ಟೆಕ್ನಿಕಲ್ ಪರಿಹಾರವನ್ನು ಹುಡುಕಿದ್ದೀವಿ. ಪ್ರತಿ ಒಂದು ಇಒ ನಮ್ಮ ಲಾಗಿನಲ್ಲಿ ಇದನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಈಗ ಈ ತರ ಎಲ್ಲಿ ನಂಬರ್ ಮ್ಯಾಚ್ ಆಗ್ತಾ ಇಲ್ಲ ಅಂತ ಹೇಳಿ ಫಸ್ಟ್ RTCಯನ್ನು ನಾವು ಕರೆಕ್ಟ್ ಮಾಡ್ಕೋಬೇಕು.
RTC correct ಆದ ನಂತರ ಯಾರು ಈಗ ಸದ್ಯಕ್ಕೆ ಚಾಲ್ತಿ ಉತ್ತಾರದಲ್ಲಿ ಮಾಲೀಕತ್ವ ಯಾರ್ದಿದೆ ಅವರ ಹೆಸರು ಬಂದಿದ ನಂತರನೇ ನಾವು ಅದಕ್ಕೆ ಆಧಾರ್ ಜೋಡಣೆ ಮಾಡ್ತೀವಿ. ಇಲ್ಲ ಅಂದ್ರೆ ಏನಾಗುತ್ತೆ, ನಾವು ಏನೋ ಈ ಆಧಾರ್ ಜೋಡಣೆ ಮಾಡೋದ ಈ ಒಂದು ಸ್ಪೀಡಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದೆ ಅಂದ್ರೆ ಅದರ ಮೇಲೆ ಟೈಟ್.
Manikantha Navi, KTV news, Raybag.